ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ನಮ್ಮ ನನ್ನ ಹೆಸರು ಅಕ್ಕ ಮಹಾದೇವಿ ಹಿರೇಮಠ. ನಾನು ಓದುತ್ತಿರುವ ತರಗತಿ ಒಂಬತ್ತನೇ ತರಗತಿ. ಇಂದು ನಮ್ಮ ಶಾಲೆಯ ಹೆಸರು ಸರಕಾರಿ ಪ್ರೌಢಶಾಲೆ ಚಿಕ್ಕ ಆದಾಪೂರು. ನಾವು ಮಾಡುತ್ತಿರುವ ಪ್ರಯೋಗ ಅಧ್ಯಾಯ ಐದು, ಜೀವದ ಮೂಲ ಘಟಕ, ಚಟುವಟಿಕೆ ಐದು ಪಾಯಿಂಟ್ ಒಂದನ್ನು ಮಾಡುತ್ತಿದ್ದೇವೆ. ನಮಗೆ ಬೇಕಾದ ಸಾಮಗ್ರಿಗಳು ಯಾವುವು ಎಂದರೆ, ಮೊದಲನೆಯದಾಗಿ ಒಂದು ಸ್ಲೈಡ್, ಕವರ್ ಸ್ಲಿಪ್, ನಿಡಲ್ ಮತ್ತು ಈರುಳ್ಳಿ ಪೊರೆ ಮತ್ತು ಕಟರ್. ನೀರನ್ನು ತೆಗೆದುಕೊಂಡು ಸ ಸೂಕ್ಷ್ಮದರ್ಶಕದ ಸಹಾಯದಿಂದ ಪ್ರಯೋಗ ಮಾಡುತ್ತಿದ್ದೇವೆ. ಮತ್ತು ಮೊದಲನೆಯದಾಗಿ ಒಂದು ಸ್ಲೈಡನ್ನು ತೆಗೆದುಕೊಂಡು, ಆಮೇಲೆ ಈರುಳ್ಳಿ ಪೊರೆಯನ್ನು ತೆಗೆದುಕೊಂಡು, ಈ ಈರುಳ್ಳಿ ಪೊರೆಯನ್ನು ನೀಟಾಗಿ ತೆಗೆದುಕೊಂಡು ನೀರಲ್ಲಿ ಹಾಕಿ ಇದನ್ನು, ಆಮೇಲೆ ಒಂದು ಫ್ಲವರ್ ಸ್ಲಿಪ್ಪನ್ನು ತಗೊಂಡು ಅದರಲ್ಲಿ ಒಂದು ಹನಿ ನೀರನ್ನು ಹಾಕಿ, ಆಮೇಲೆ ಕವರ್ ಸ್ಲಿಪ್ ಕವರ್ ಸ್ಲಿಪ್ಪನ್ನು ತೆಗೆದು ಅದನ್ನು ತೊಳೆದು, ಆಮೇಲೆ ಇದನ್ನು ನೀಟಾಗಿ ತಗೋಬೇಕು. ತಗೊಂಡು ಇದನ್ನು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಕತ್ತರಿಸ್ಕೊಳ್ಬೇಕು. ಕತ್ತರಿಸ್ಕೊಂಡು ಆಮೇಲೆ ಒಂದು ಹನಿ ನೀರು ಹಾಕಿ ಇದರ ಒಳಗಡೆ ಗಾಳಿ ಹೋಗದಾಗೆ ಕವರ್ ಸ್ಲಿಪ್ಪನ್ನು ಹಾಕಬೇಕು. ಹ್ಞೂ, ಇದು ಇವಾಗ ಮುಗಿದಿದೆ.
ತಾತ್ಕಾಲಿಕ
ತಾತ್ಕಾಲಿಕ ಸ್ಲೈಡು ಇದು ಮುಗಿದಿದೆ,
ರಚನೆ.
ತಯಾರಾಗಿದೆ.